ನಮ್ಮ ಚಾನಲನ್ನು ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಬೆಲ್ ಅನ್ನು ಆನ್ ಮಾಡಿಕೊಳ್ಳಿ ಭೀಮಾ ಅನ್ನೋ ವ್ಯಕ್ತಿ ಭೀಮಾ ಅನ್ನೋ ವ್ಯಕ್ತಿ ಕರ್ನಾಟಕದ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿಕೊಂಡು ಅವನ ಹೇಳಿಕೆಯ ಪ್ರಕಾರ ಅವನು ಪೊಲೀಸರಲ್ಲಿ ಕೊಟ್ಟಿರುವಂಥ ಹೇಳಿಕೆಯ ಪ್ರಕಾರ ಕಳೆದ ಇಪ್ಪತ್ತು ವರ್ಷದಲ್ಲಿ ಸಾವಿರಾರು ಅತ್ಯಾಚಾರ ಆಗಿರುವ ಹೆಣ್ಣು ಮಕ್ಕಳು ಹೆಂಗಸರು ಅವರ ಕೊಲೆಯಾದಂಥ ಶವಗಳನ್ನು ಈ ಸೋ ಕಾಲ್ಡ್ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಧರ್ಮಸ್ಥಳದ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಅನ್ನೋ ಒಬ್ಬ ಕೆಲಸಗಾರ ಕಾವಲುಗಾರ ಹೂತು ಹಾಕಿದ್ದೀನಿ ಅಂತ ಸ್ವತಃ ತನ್ನ ವಕೀಲರ ಮೂಲಕ ಬಂದು ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ತನ್ನ ಹೇಳಿಕೆಯನ್ನು ಕಂಪ್ಲೇಂಟನ್ನು ರುಜುವಾತು ಮಾಡಿ ನಿನ್ನೆ ಶನಿವಾರ ಅಲ್ಲಿನ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ತನ್ನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ರೆಕಾರ್ಡ್ ಮಾಡಿದ್ದಾನೆ ಆಸ್ ಆಮೇಲೆ ಈತ ತಗೊಂಬಂದಿರೋ ವಿಚಾರ ಸಣ್ಣ ವಿಚಾರ ಅಂತೂ ಅಲ್ಲ ಸಾವಿರಕ್ಕೂ ಹೆಚ್ಚು ಕೊಲೆಗಳು ಅದಕ್ಕೆ ಮುಂಚೆ ಕೊಲೆ ಆಗುವಂತೆ ಅತ್ಯಾಚಾರ ಅನಾಥ ಶವಗಳು ಅದನ್ನು ಊತಂತ ಈ ಭೀಮಾ ತಾನೇ ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾನೆ ವಿಟ್ನೆಸ್ಗೋಸ್ಕರ ಒಂದು ಹೆಣದ ಅಸ್ಥಿ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾನೆ ನ್ಯಾಯಾಲಯದ ಮುಂದೆ ಅವನು ಕೂಡ ಹೇಳಿಕೆಯನ್ನ ದಾಖಲೆ ಮಾಡಿದ್ದಾನೆ ದ ಬಿಗ್ಗೆಸ್ಟ್ ಕ್ವೆಶನ್ ಇಸ್ ಈ ಘಟನೆ ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಬಟ್ ಧ್ವನಿ ಮಾಡ್ಲಿಕ್ಕೆ ಹೋಗಿಲ್ಲ ಕಾರಣ ಎಷ್ಟೇನೇನೇ ದ ಇದು ನಮ್ಮನೆ ಹತ್ರ ನಮ್ಮ ಮನೆಯಲ್ಲಿ ಹಾಕಿರುವಂತಹ ವಿಂಡ್ ಮಿಲ್ ವಿನ್ ಮಿಲ್ ಓಕೆ ಇದರಿಂದ ಕರೆಂಟ್ ಉತ್ಪತ್ತಿ ಆಗತ್ತೆ ಓಕೆ ಅಂಡ್ ಇದು ಬಿಸಿನೀರಿಗೆ ಹಾಕಿರುವಂತ ಐ ಥಿಂಕ್ ವಾಟರ್ ಇದು ನಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಇದು ನಮ್ಮ ಮನೆ ನಮ್ಮ ಮನೆ ಮೇಲೆ ಹಾಕಿರುವಂತ ಸೋಲಾರ್ ಪ್ಯಾನೆಲ್ಸ್ ಓಕೆ ನಾ ನಾವು ಸಂಪೂರ್ಣವಾಗಿ ನಾವು ಸೌರಶಕ್ತಿಯ ಸೋಲಾರ್ ಇಂದನೆ ಎಲ್ಲ ಹೆಚ್ಚು ಕಮ್ಮಿ ನಮ್ಮ ಮನೆಗೆ ಕರೆಂಟ್ ಆಗಿ ನಮ್ಮ ಮಿಕ್ಕುತ್ತೆ ನಮ್ಗೆ ಈಗ ನೋಡಿ ಗಾಳಿ ಬರ್ತಾ ಇದೆ ಇದು ಓಡುತ್ತದೆ ವಿಂಡಿಂದ ಈ ಕರೆಂಟ್ ಕೂಡ ಓಡುತ್ತೆ ಓಕೆ ಅಂಡ್ ಈ ಇದು ಕೂಡ ನಾವು ನಮ್ಮ ಮನೆಗೆ ಉಪಯೋಗಿಸ್ತೀವಿ ವಿ ಒಂದು ನಾಲ್ಕೈದು ಟಿ ವಿ ಇದೆ ಎರಡು ಮೂರು ಫ್ರಿಜ್ ಇದೆ ಮೋಟಾರ್ ಎಲ್ಲ ಓಡುತ್ತೆ ಎಲ್ಲವೂ ಕೂಡ ನಾವು ಸೌರಶಕ್ತಿಯಿಂದನೇ ನಾವು ಬಳಸೋದು ಆ್ಯಂಡ್ ಇದನ್ನು ಹಾಕಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ವರ್ಷನೇ ಆಯಿತು ಅಂದ್ಕೊಳ್ಳಿ ಒಂದು ಇಲ್ಲ ಏಳೆಂಟು ವರ್ಷನೇ ಆಯಿತು ಸೊ ವಿ ಆರ್ ಯೂಸಿಂಗೇ ನೋಡಿ ಕಮಲ್ ಸೋಲಾರ್ ಸೋರ್ ಹಾಕಿದ್ದು ಇದು ಬಿಸಿನೀರಿಗೆ ಹಾಕಿದ್ದೀವಿ ಸೊ ಬಿಸಿನೀರು ನಮ್ಮ ಮನೆಗೆ ಒಂದು ಐನೂರು ಲೀಟ್ರು ಏನೋ ಆ ವಿಚಾರ ಇರಲಿ ವಿಚಾರ ಅದಲ್ಲ ವಿಚಾರ ಈ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ನೋಡಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಈ ಭೀಮಾ ತಂದಿರುವಂತ ವಿಚಾರ ಏನಿದೆ ಇದರ ಬಗ್ಗೆ ಕಳೆದ ಹತ್ತು ದಿವಸ ಆಯ್ತು ಸರ್ಕಾರ ಯಾಕೆ ಮೌನವಾಗಿದೆ ಸಣ್ಣ ಸಣ್ಣಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೆ ಎಸ್ ಐ ಟಿನ ಸೆಟ್ ಅಪ್ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ ಯಾರಿಗೂ ಬಗ್ಗದ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ಯಾಕೆ ಬಗ್ತಾ ಇದ್ದೀರಾ ಯಾಕೆ ಯಾಕೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಮಿಟಿನ ಯಾಕೆ ರಚನೆ ಮಾಡಿಲ್ಲ ಧರ್ಮಸ್ಥಳದಲ್ಲಿ ಏನೋ ಪ್ರಮಾಣ ಮಾಡಕ್ಕೆ ಯಡಿಯೂರಪ್ಪನು ಎಲ್ಲರೂ ಅಲ್ಲಿ ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಒಬ್ಬ ವ್ಯಕ್ತಿ ಕವರ್ ಅಲ್ಲಿ ಇಟ್ಕೊಂಡು ಬಂದಿದ್ದಾನೆ ತಲೆ ಸ್ಕೆಲಿಟನ್ ಇಟ್ಕೊಂಡು ಬಂದಿದ್ದಾನೆ ಸರ್ಕಾರ ಯಾಕೆ ಮೌನವಾಗಿದೆ ಯಾಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡ್ತಾ ಇಲ್ಲ ಅವನು ಪಾಪ ಆ ಮಂಗಳೂರು ಎಸ್ ಪಿ ಅರುಣ್ ದಕ್ಷ ಅಧಿಕಾರಿ ಅವನಿಗೆ ಕೆಲಸ ಮಾಡಕ್ ಬಿಟ್ರೆ ಖಂಡಿತವಾಗಿ ಅವನೇ ಎಲ್ಲ ಯಾರೇ ಆಗಿರಿ ಎಷ್ಟು ಪ್ರಭಾವಿ ಆಗಿರ್ಲಿ ನಶೆ ಇರಬೇಕು ಬಟ್ ಇಷ್ಟು ಮಟ್ಟಿಗೆ ನಶೆ ಎದ್ದು ಬಿಟ್ರೆ ಡ್ಯಾಮೇಜ್ ಆಗುತ್ತೆ ಅಂತ ಆ ಸಾವಿರಕ್ಕೂ ಹೆಚ್ಚು ಕೊಲೆಗಳಾಗಿದೆ ಅದಕ್ಕೆ ಮುಂಚೆ ಅತ್ಯಾಚಾರ ಆಗಿದೆ ಅಂತ ನಾವೇ ಹೇಳ್ತಾ ಇಲ್ಲ ಮಂಡ್ಯದ ಹುಡುಗ ಇಪ್ಪತ್ತು ವರ್ಷಕ್ಕೆ ಮುಂಚೆ ಧರ್ಮಸ್ಥಳದಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಂತ ಭೀಮಾ ಅನ್ನೋನು ಹೇಳ್ತಾ ಇದ್ದಾನೆ ಪೊಲಿಟಿಕಲ್ ಪ್ರೆಷರ್ ಹಾಕಿ ಮುಚ್ಚಾಕಕ್ಕೆ ಸಾಧ್ಯನೇ ಇಲ್ಲ ಅಂಡ್ ದಿಸ್ ಇಸ್ ಗೋಯಿಂಗ್ ಟು ಬಿ ಇದು ನ್ಯಾಷನಲ್ ಲೆವೆಲ್ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಎಕ್ಸ್ಪೋಸ್ ಆಗುತ್ತೆ ಸರ್ಕಾರ ಮೌನವಾಗಿದ್ರೆ ನೀವು ಮುಖ ಮುಖ ಹಾಳ್ ಮಾಡಿಕೊಂಡು ಯಾಕಂದ್ರೆ ನಮ್ಗೆಲ್ಲ ನಿಜ ಗೊತ್ತ ಗೊತ್ತಾಗ್ಬೇಕಾಗಿದೆ ನಾವು ಯಾರನ್ನು ಡ್ಯಾಮೇಜ್ ಮಾಡೋಕೆ ಇಲ್ಲಿ ಬಂದಿಲ್ಲ ಆಮೇಲೆ ಒಂದು ಹೇಳ್ತೀನಿ ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಬಟ್ ಧ್ವನಿ ಮಾಡಿಲ್ಲ ಕಾರಣ ವಿ ವಾಂಟ್ ಟು ನೋ ಏನಾಗಿದೆ ಅಂತ ನಾವ್ ಯಾರು ದೂಷಣೆ ಮಾಡಿ ಯಾರ್ದು ಯಾರದು ಇಮೇಜ್ ನ ಹ್ಯಾಂಡ್ ಮಾಡೋ ಅಂತದಲ್ಲ ಬಟ್ ಆಗಿರೋಂತ ಕೊಲೆಗಳು ಮುಚ್ಚಾಕಿರೋ ಇವನೇ ಅಂತೆ ಸಾವಿರಕ್ಕೂ ಹೆಚ್ಚು ಡೆಡ್ ಬಾಡಿಗಳನ್ನ ಮುಚ್ಚಾಕಿದಾನೆ ಅಂತಂದ್ರೆ ಅವನೇ ಹೇಳ್ತಾ ಇದ್ದಾನೆ ಅಂಡ್ ಎಸ್ ಗಿವನ್ ಇನ್ ರೈಟಿಂಗ್ ನಾವ್ಯಾರು ಹೇಳ್ತಾ ಇಲ್ಲ ನಾವ್ ಯಾರಾದ್ರೂ ಹೇಳಿದ್ರೆ ಅದು ತಪ್ಪು ಯಾಕಂದ್ರೆ ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾನೆ ಅನ್ಕೊಂಬಿಡೋಣ ಆಮೇಲೆ ಅವನು ಹೇಳ್ತಾ ಇರೋದು ಒಬ್ಬ ಪ್ರಭಾವಿ ಕುಟುಂಬದ ವಿರುದ್ಧ ಅವನು ಭೀಮಾ ಹೇಳ್ತಾ ಇರೋದು ಈ ಕೊಲೆಗಳು ಕೊಲೆಗಳಿಗೂ ಮತ್ತೆ ಈ ಪ್ರಭಾವಿ ಕುಟುಂಬಕ್ಕೂ ಲಿಂಕ್ ಇದೆ ಅಂತ ಈ ಪ್ರಭಾವಿ ಕುಟುಂಬ ದೇವಸ್ಥಾನವನ್ನು ನಡೆಸ್ತಾ ಇದೆ ಈ ಪ್ರಭಾವಿ ಕುಟುಂಬ ಸಿ ಫ್ಯಾಕ್ಟ್ ಇಸ್ ಅ ಫ್ಯಾಕ್ಟ್ ಅಂಡ್ ಇಟ್ ಈಸ್ ಇನ್ ರೈಟಿಂಗ್ ಅಂಡ್ ನಾವಿವತ್ತು ಮಾತಾಡ್ತಾ ಇದೀವಿ ಅಂತಂದ್ರೆ ಬಿಕಾಸ್ ಅವನ್ ಭೀಮಾ ರೈಟಿಂಗ್ ಅಲ್ಲಿ ಕೊಟ್ಟಿದಾನೆ ನಾ ನಾವ್ಯಾರು ಸ್ಪೋಕ್ ಆಮೇಲೆ ಹೋಗಿ ಹೋಗಿ ಇಷ್ಟೇ ತರಕ್ಕೆ ಸ್ಟೇ ತಗೊಂಬಂದ್ರು ಕೂಡ ಫ್ಯಾಕ್ಟ್ ಅನ್ನು ಮಾತಾಡಬಹುದು ನಾವು ಸುಳ್ಳು ಪ್ರಚಾರ ಮಾಡಿದ್ರೆ ಅದ್ರ ಮೇಲೆ ಸ್ಟೇ ಇರುತ್ತೆ ಡೋಂಟ್ ಕೇರ್ ವಿ ಡೋಂಟ್ ಕೇರ್ ಇಫ್ ಸಂಬಡಿ ಸ್ಪೀಕ್ಸ್ ಎಸ್ ಅಂತ ಇದು ಸತ್ಯ ನ್ಯಾಷನಲ್ ಲೆವೆಲ್ ಅಲ್ಲಿ ಸುದ್ದಿ ಆಗುತ್ತೆ ಐ ಹಾವ್ ಆಸ್ಕ್ಡ್ ಬಿ ಸಿ ಟು ಇಂಟರ್ವ್ಯನ್ ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ವಿ ಆರ್ ರಿಕ್ವೆಸ್ಟಿಂಗ್ ಏನೋ ಟು ಇಂಟರ್ವ್ಯೂನ್ ಇನ್ ದಿಸ್ ಮ್ಯಾಟರ್ ಆ್ಯಂಡ್ ವಿ ವಾಂಟ್ ರಾಜ್ಯ ಸರ್ಕಾರ ಫ್ಯಾಕ್ಟ್ ಅನ್ನ ಫೈಂಡಿಂಗ್ ಕಮಿಟಿಯನ್ನು ರಚನೆ ಮಾಡಬೇಕು ಅಲ್ಲಿನ ಲೋಕಲ್ ಹೆಡ್ಸು ಅಡ್ವೊಕೇಟ್ ಸಂಬಂಧಪಟ್ಟಂತ ಅಡ್ವೊಕೇಟು ಇನ್ವೆಸ್ಟಿಗೇ ಏಜೆನ್ಸಿ ಪೊಲೀಸರು ಎಲ್ಲರೂ ಸೇರಿ ಈ ಒಂದು ವಿಚಾರದಲ್ಲಿ ಏನು ಕೊಲೆಗಳಾಗ್ತಾ ಇದೆ ಕೊಲೆಗಳಾಗಿದೆ ಅಂತ ಭೀಮಾ ಹೇಳ್ತಾ ಇದ್ದಾನೆ ಈ ಭೀಮಾ ಹೇಳ್ತಾ ಅಂತ ಕ್ಲೇಮ್ ಏನಿದೆ ಈ ಕ್ಲೇಮ್ಗೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಫ್ಯಾಕ್ಟ್ ಫೈಂಡ್ ಕಮಿಟಿನ ರಚನೆ ಮಾಡಬೇಕು ರಚನೆ ಮಾಡಿ ನಮ್ಗೆ ಅಲ್ಲಿ ಏನಾಗಿದೆ ಇವ್ನು ಹೇಳ್ತಾ ಇರೋದು ನಿಜಾನ ನಿಜ ಆಗಿದ್ರೆ ಸರ್ಕಾರ ಏನ್ ಕ್ರಮ ತಗೊಳುತ್ತೆ ಯಾರು ಮಾಡಿರೋದು ಇದು ಯಾವಾಗ ಯಾವಾಗ ಆಯ್ತು ಯಾರು ಯಾರು ಸತ್ತು ಹೋಗಿರೋದು ಕನಿಷ್ಠ ಹೋಗ್ಲಿ ಅವ್ನು ಹೇಳೋ ಪ್ರಕಾರ ನೂರೇ ಅನ್ಕೊಳನಾ ಸಾವಿರ ಅನ್ಕೊಳಣ ದ ರೇಂಜ್ ಇಸ್ ಬಿಟ್ವೀನ್ ಅಂಡ್ರೆಡ್ ಟು ಥೌಸಂಡ್ ಈ ಸಾವಿರ ಜನ ಸತ್ತು ಹೋಗಿ ಊತಾಕಿದಾರಲ್ಲ ಅವ್ರ ಮನೆಯವ್ರಿಗೆ ಯಾರು ಶಾಂತಿಗೋಸ್ಕರ ಯಾಕಂದ್ರೆ ಅವ್ರ ಅವ್ರ ಮನೆಯವ್ರಿಗೆ ಅವ್ರು ಸತ್ತೋಗಿ ಎಲ್ಲೋ ನದಿನಲ್ಲಿ ಬಾಡಿ ಹೊರಟೋಗಿದೆ ಅಂತ ಅಂದ್ಕೊಂಡ್ರು ಅಂತ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ ಹೋಯ್ತು ಆ ನದಿನಲ್ಲೆಲ್ಲೋ ಬಿ ಸತ್ತೋಗಿರ್ಬೇಕು ಅಂತ ಅಂದ್ಕೊಂಡ್ರು ಅಂತ ಕುಟುಂಬದವ್ರಿಗೆ ಈ ಅವ್ರ ಅವರ ಹೆಣ್ಮಕ್ಳು ಕೊಲೆ ಆಗಿದ್ದಾರೆ ಅತ್ಯಾಚಾರ ಆಗಿದೆ ಕೊಲೆ ಆಗಿ ಮುಂಚೆ ಅತ್ಯಾಚಾರ ಆಗಿದೆ ಅವ್ರ ಬಾಡಿನ ಈ ಭೀಮಾ ಊತ ಹಾಕವನೇ ಮಂಡ್ಯದ ಊತ ಊತಾಕವನೇ ಅಂತ ಅಟ್ ಲೀಸ್ಟ್ ಗೊತ್ತಾಗುವಂತ ಲೆವೆಲ್ಗಾರರು ಸರ್ಕಾರ ಕ್ರಮ ತಗೊಳ್ಬೇಕು ಆಮೇಲೆ ಇಲ್ಲಿ ಇಲ್ಲಿ ಕೊಲೆ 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 ಆಗಿರೋದು ಗುರು ಸಿದ್ದು ಗುದ್ದು ಬೇಕೀಗ ಸಿದ್ದು ಹಾ ನೋಡ್ರಿ ಇದಕ್ಕೆ ಹೇಳೋದು ನಮ್ಮಂತವ್ರು ಸಿಎಂ ಆಗ್ಬೇಕು ಅಂತ ನನ್ ನಾನು ಯಾವಾಗಲೂ ಪದೇ ಪದೇ ಹೇಳ್ತಾ ಇರ್ತೇನೆ ಸಾರ್ವಜನಿಕ ಹಿತಾಸಕ್ತಿ ನಿಲ್ ಕೆಲಸ ಮಾಡುವಂತ ವ್ಯಕ್ತಿಗಳು ಸಿಎಂ ಆಗ್ಬೇಕು ಆವಾಗಲೇ ಜನರಿಗೆ ನ್ಯಾಯ ಸಿಗೋದು ನೋಡಿ ಬೇಡಿಕೆ ಹೇಳ್ಬೇಕು ನಮ್ ಕ ನಮ್ ಬೆಂಗ್ ನಮ್ ಕರ್ನಾಟಕದಲ್ಲಿ ಭಿಕ್ಷೆ ಬಿಡಬೇಕು ನ್ಯಾಯಕ್ಕೋಸ್ಕರ ಹಾ ವಿ ಆರ್ ವಿ ಆರ್ ನಾಟ್ ವಿ ಆರ್ ನಾಟ್ ಡ್ಯಾಮೇಜಿಂಗ್ ಎನಿ ಬಡಿ ನಾವು ಯಾರನ್ನು ಡ್ಯಾಮೇಜ್ ಮಾಡೋಕ್ಕೆ ನಾವು ಯಾರು ರೆಡಿ ಇಲ್ಲ ಅಟ್ ದ ಸೇಮ್ ಟೈಮ್ ವಿ ವಾಂಟ್ ಜಸ್ಟಿಸ್ ಟು ದಸ್ ಭೀಮಾ ರೇಸ್ ಅಂತ ಧ್ವನಿ ಮೇಲೆ ನಮಗೆ ಒಂದು ದೊಡ್ಡ ಆತಂಕ ಏನು ಅಂತಂದ್ರೆ ಎದುರಾಳಿಗಳು ತುಂಬಾ ಪ್ರಬಲ ಪ್ರಬಲವಾಗಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ ಅಲ್ಲಿನ ಲೋಕಲ್ ಲೋಕಲೆಟ್ಸ್ ಹೇಳೋ ಪ್ರಕಾರ ಒಂದು ದೊಡ್ಡ ಮಾಫಿಯಾನೇ ಇದೆ ಈ ಮಾಫಿಯಾನ ಕಂಟ್ರೋಲ್ ಮಾಡಲಿಕ್ಕೆ ಅವರು ರಾಜಕೀಯವಾಗಿ ಪ್ರಬಲವಾಗಿದೆ ಅವ್ರ ಹತ್ರ ಹಣ ಇದೆ ಮೂರು ಪಕ್ಷಗಳವರು ಅವ್ರ ಅವ್ರ ಕಡ ಎದುರ್ತಾರೆ ಹಾಗಾಗಿನೇ ಇದ್ರ ಬಗ್ಗೆ ತನಿಖೆ ಆಗ್ತಾ ಇಲ್ಲ ಅಂತ ಆರೋಪಗಳು ಸಹ ಇದೆ ಕಾಂಗ್ರೆಸ್ ಮೇಲೆ ಇದೆ ಬಿಜೆಪಿ ಮೇಲೆ ಇದೆ ಅಲ್ರಿ ಪ್ರಮಾಣ ಮಾಡಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀರಾ ಅಲ್ಲಿ ಸಾವಿರಕ್ಕೂ ಹೆಚ್ಚು ಯನಾ ಕವನೆ ಅಂತ ಎದುರುಗಡೆ ಬಂದಿರುವಂತಹ ಮಂಡ್ಯದ ಭೀಮನ ವಿಚಾರದಲ್ಲಿ ಕಂಪ್ಲೇಂಟ್ ಆಗಿದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ ವಿ ಡೋಂಟ್ ನೋ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಅವನೇನು ಏನು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಟ್ಟಿದ್ದ ಖಂಡಿತ ನನಗಂತೂ ಗೊತ್ತಿಲ್ಲ ಬಟ್ ಅವರ ಅವರ ವಕೀಲರ ಹೇಳೋ ಪ್ರಕಾರ ದಿಸ್ ಇಸ್ ಅ ವೆರಿ ವೆರಿ ಸೀರಿಯಸ್ ಮ್ಯಾಟರ್ ಬರೀ ಅವನ ಯಾರೋ ಭೀಮನು ಅಲ್ಲ ವಿಟ್ನೆಸ್ ಪ್ರೊಟೆಕ್ಷನ್ ಇಟ್ ಹ್ಯಾಸ್ ಟು ಬಿ ಗಿವನ್ ಇವನ್ ಟು ರಾಜ್ಯ ಸರ್ಕಾರ ಆ ವಕೀಲರುಗಳಿಗೂ ಕೂಡ ಏನೋ ಪೊಲೀಸ್ ಪ್ರೊಟೆಕ್ಷನ್ನ ಕೊಡಬೇಕು ಆ್ಯಂಡ್ ದೇ ನೀಡ್ ಟು ಬಿ ಪ್ರೊಟೆಕ್ಟೆಡ್ ನಾವು ನೋಡಿದ್ದೀವಿ ಬಿಹಾರದಲ್ಲಿ ವಕೀಲರು ಅತ್ಯಾಚಾರಿ ಎಮ್ ಎಲ್ ಎ ಅತ್ಯಾಚಾರ ಮಾಡ್ತಾನೆ ಆ ಕೇಸ್ಗೆ ವಕಾಲಾತ್ ಆಗ್ದಾಗ ಲಾರಿ ಲಾರಿ ಇವನು ಏನೋ ಇವ್ರ ಮೇಲೆ ವಕೀಲರ ಮೇಲೆ ಲಾರಿ ಹತ್ಸ್ಕೊಂಡೆ ಕೊಲೆ ಮಾಡಿದ್ರು ನಾವು ವಿ ಹಾವ್ ಸೀನ್ ಆಲ್ ದಟ್ ಸೊ ವಿ ವಾಂಟ್ ಈ ಧರ್ಮಸ್ಥಳದಲ್ಲಿ ನಡೆದಂತ ಸರಣಿ ಕೊಲೆಗಳ ಕೊಲೆಗಳ ವಿಚಾರದಲ್ಲಿ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಅಪಾಯಿಂಟ್ ಮಾಡಬೇಕು ಅಂಡ್ ಐ ಥಿಂಕ್ ಎಸ್ ಪಿ ಅರುಣ್ ಇಸ್ ಕೇಪಬಲ್ ಆಫ್ ಹ್ಯಾಂಡ್ಲಿಂಗ್ ಆಲ್ ದಿಸ್ ಬಟ್ ಅವನಿಗೆ ಆದೇಶ ಬೇಕಲ್ವಾ ಆದೇಶ ಕೊಡಿದ್ರೆ ಎಸ್ ಪಿ ಅರುಣ್ ಏನ್ ಮಾಡ್ತಾನೆ ಪಾಪ ಆಮೇಲೆ ಇಲ್ಲಿ ನೋಡಿದ್ರೆ ದೇವರು ದಿನ್ರು ಅನ್ಕೊಂಡು ನೀವು ಏನಾದ್ರು ಇದನ್ನ ಮುಚ್ಚಕಕ್ಕೆ ಪ್ರಯತ್ನ ಬಿದ್ರೆ ಖಂಡಿತವಾಗಿ ಸರ್ಕಾರ ಹೇಳ್ತೀನಿ ನೀವು ನಾಶ ನಾನು ಅದೇ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಾವು ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ ನೀವೇನಾದರೂ ಈ ಕೊಲೆಗಳಿಗೆ ನ್ಯಾಯ ಇದು ಇದು ಪಾಪದ ಕೊಡ ತುಂಬಿದೆ ಕೊಲೆಗಳ ಕೊಲೆಗಳು ಈ ಮಟ್ಟಕ್ಕೆ ಒಬ್ಬ ಅಲ್ಲಿ ಕೊಲೆ ಮುಚ್ಚಾಕ್ದನ್ ಬಂದು ಹೇಳ್ತವ್ನಂತಂದ್ರೆ ಖಂಡಿತವಾಗಿ ಪಾಪದ ಕೂಡ ತುಂಬಿದೆ ಹಾಗಾಗಿನೇ ಖಂಡಿತ ಹೇಳ್ತಾ ಇದ್ದೀನಿ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು ಯಾಕೆ ಇಲ್ವಾ ನಾಗಮೋಹನ್ ದಾಸ್ ಇಲ್ವಾ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಲ್ವಾ ಅವ್ರ ಕೈಲೇ ಮಾಡಿಸಿ ಅಲ್ಲೇ ಲೆಟ್ ಇಮ್ ಹೆಡ್ ದ ಇನ್ವೆಸ್ಟಿಗೇಷನ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸರ್ಕಾರ ಹಲವಾರು ವಿಚಾರಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸೇವೆಯನ್ನ ಪರಿಗಣಿಸಿದ್ದಾರೆ ಯಾಕೆ ಯಾಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನೇ ಹೆಡ್ ಮಾಡಿ ಒಂದು ಕಮಿಟಿಯನ್ನು ರಚನೆ ಮಾಡಿ ವಿ ವಾಂಟ್ ಟು ನೋ ದ ಫ್ಯಾಕ್ಟ್ ಮಾನ್ಯ ಸಿದ್ದರಾಮಯ್ಯನವರೇ ನಮಗೆ ಸತ್ಯ ಗೊತ್ತಾಗಬೇಕಾಗಿದೆ ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ ಸೀರಿಯಲ್ ಕಿಲ್ಲಿಂಗ್ ಆಗಿದೆ ಅಂತ ಅಥವಾ ಅತ್ಯಾಚಾರಗಳಾಗಿದೆ ಅಂತ ಅವ್ನು ಭೀಮಾ ಅನ್ನೋನು ಬಂದಿದ್ದಾನೆ ನಮಗೆ ಗೊತ್ತಾಗಬೇಕಾಗಿದೆ ಮಾಡಿದವ್ರು ಯಾರು ಆಮೇಲೆ ನಿಜವಾಗ್ಲೂ ಇದು ಆಗಿದ್ರೆ ಸಾವಿರಕ್ಕೂ ಹೆಚ್ಚು ಕೊಲೆಗಳಾಗಿದ್ರೆ ಮಾಡಿದವ್ರು ಯಾರು ಮಾಡಿದವ್ರು ಎಷ್ಟೇ ಪ್ರಭಾವಲಿ ಪ್ರಭಾವಿಗಳಾಗಿರಲಿ ವಿ ವಾಂಟ್ ಜಸ್ಟಿಸ್ ಆನ್ ದಿಸ್ ಇದ್ರ ಮೇಲೆ ನಮಗೆ ನ್ಯಾಯ ಬೇಕಾಗಿದೆ ನಾನು ಇಲ್ಲಿವರೆಗೂ ಯಾಕೆ ಮಾತಾಡಿಲ್ಲ ಅಂತಂದ್ರೆ ಯಾರೋ ಸುಮ್ಮನೆ ಆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಇದೆಲ್ಲ ಮಾಡ್ತಾ ಇರ್ಬೋದು ಅಂತ ಒಂದು ಡೌಟ್ ನನಗೂ ಇತ್ತು ಯಾಕಂತಂದ್ರೆ ಸಣ್ಣ ಹುಡುಗರಿಂದ ನಾನು ಕೂಡ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಖಂಡಿತವಾಗಿ ಧರ್ಮಸ್ಥಳ ಮಂಜುನಾಥನೇ ಈ ಒಂದು ಅನ್ಯಾಯಗಳನ್ನು ಯಾಕಂದರೆ ನಾನು ಯಾವ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ ಅಂತ ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲ ಅಂತಂದರೆ ಶಕ್ತಿ ಇದೆ ಅದಕ್ಕೋಸ್ಕರನೇ ಭೀಮನನ್ನು ಆ ದೈವ ಶಕ್ತಿ ಮಾತಾಡುವಂಥ ಬಿಟ್ಟಿದೆ ಅವನ ಬೆನ್ನಿಗೆ ನಮ್ಮಂತೂರು ನಿಮ್ಮಂತೂರೆಲ್ಲ ನಿಂತ್ಕೊಬೇಕಾದಂಥ ಅವಶ್ಯಕತೆ ಇದೆ ದ ದ ಮರ್ಡರ್ಸ್ ನೀಡ್ಸ್ ಜಸ್ಟಿಸ್ ದ ರೇಪ್ಸ್ ನೀಡ್ಸ್ ಜಸ್ಟಿಸ್ ಆ್ಯಂಡ್ ಇಫ್ ಈ ಈ ಪ್ರಭಾ ಅವನೇ ಹೇಳ್ತಾ ಅವ್ನು ಬಿಟ್ಟು ತೋರಿಸ್ತಾ ಇರೋದು ಪ್ರಭಾವಿ ಕುಟುಂಬದ ವಿರುದ್ಧ ಅವನು ಬಿಟ್ಟು ತೋರಿಸ್ತಾ ಇರೋದು ಸಾವಿರಾರು ಕೋಟಿ ಓನರ್ ವಿರುದ್ಧ ಸಾವಿರಾರು ಎಕರೆ ಜಮೀನು ಓನರ್ಗಳ ವಿರುದ್ಧ ಅವನು ತೋರಿಸ್ತಾ ಇದ್ದಾನೆ ಅವರತ್ರ ಕೆಲಸ ಮಾಡ್ತಾ ಇದ್ದಂತ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾನೆ ಅಲ್ಲಿನ ಲೋಕಲ್ ಎಟ್ಸುವಷ್ಟೇನೆ ಈ ಪ್ರಭಾವಿ ಕುಟುಂಬದ ವಿರುದ್ಧ ಒಳ್ಳೆ ವಿಚಾರ ಅಂತೂ ಇಲ್ಲ ಅಲ್ಟಿಮೇಟ್ಲಿ ವಿ ವಾಂಟ್ ಜಸ್ಟಿಸ್ ಇದನ್ ಮಾಡಬೇಕಾದ್ರು ಸರ್ಕಾರದ ಕೆಲಸ ಯಾಕೆ ಮಲ್ಕೊಂಡಿದ್ದೀರಾ ಅದರ್ವೈಸ್ ಐ ವಿಲ್ ಟೇಕ್ ದಿಸ್ ಇಶ್ಯೂ ಅಟ್ ಇಂಟರ್ನ್ಯಾಷನಲ್ ಲೆವೆಲ್ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ನಿಮ್ಮ ನಗ್ನತೆಯನ್ನು ಬಿಚ್ಚಿಡಬೇಕಾಗತ್ತೆ ಡೋಂಟ್ ಮೈಂಡ್ ದ ದಿಸ್ ವಿಲ್ ಎಲಿ ಇಫ್ ಯು ಡೋಂಟ್ ಸರ್ಕಾರ ಇದಕ್ಕೆ ಅಟೆನ್ಷನ್ ಕೊಟ್ಟಿಲ್ಲ ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಕರ್ಸ್ ಉಗಿಯುವ ಮಟ್ಟಕ್ಕೆ ಇದು ಬೆಳ್ಕೊಂಡು ಹೋಗುತ್ತೆ ಅವನು ಹೇಳೋ ಪ್ರಕಾರ ನೆನೆ ಒನ್ ಸಿಕ್ಸ್ಟಿ ಫೋರ್ ರೆಕಾರ್ಡ್ ಆಗಿದೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಏರಿಕೆಯನ್ನು ಕೊಟ್ಟಿದ್ದಾನೆ ಪೊಲೀಸ್ ಠಾಣೆಯಲ್ಲಿ ಸರ್ಕಾರ ಯಾಕೆ ಮೌನವಾಗಿದೆ ಬಿ ಜೆ ಪಿ ಕಾಂಗ್ರೆಸ್ಸು ಜೆ ಡಿ ಎಸ್ ಎಲ್ಲಿ ಸತ್ತೋಗಿದ್ದೀರಾ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಪ್ರಮಾಣ ಮಾಡಕ್ಕೆ ಧರ್ಮಸ್ಥಳ ಬೇಕು ಅಲ್ಲ ಆಗಿರೋ ಕೊಲೆಗಳಿಗೆ ನ್ಯಾಯ ಕೊಡಕ್ಕೆ ನೀವು ಯಾರು ಬರಲ್ಲ ನಾಚಿಕೆ ಒಟ್ಟೆ ಗೆನ್ರೋ ತಿಂತೀರಾ ನೀವೆಲ್ಲ ಏನಕ್ಕೆ ರಾಜಕಾರಣಿಗಳಾಗಿದ್ದೀರ ದೇವರು ದೇವ್ರೆ ದೇವ್ರೆ ಆ ಧರ್ಮಸ್ಥಳ ಮಂಜುನಾಥನೇ ನ್ಯಾಯ ನ್ಯಾಯ ಕೇಳಕ್ಕೆ ಭೀಮನ್ ಕಲಿಸೋನೆ ಅವನಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನೀವೆಲ್ಲ ನಾಶವ ಹೋಗ್ತೀರಾ ಧರ್ಮಸ್ಥಳವನ್ನ ಪ್ರಮಾಣ ಆಣೆ ಪ್ರಮಾಣ ಮಾಡಿ ನಿಮ್ಮ ಇಷ್ಟಾಚಾರ ಮಾಡ್ತೀರಲ್ವಾ ಧರ್ಮಸ್ಥಳದ ಬಗ್ಗೆ ಸಂಪೂರ್ಣ ಗೌರವ ಇದೆ ಅದೊಂದು ಒಂದು ಒಂದು ಪಂಥೀಯ ಜನ ನಂಬಿಕೆ ಇಟ್ಟಿರುವಂಥ ಧರ್ಮಸ್ಥಳದ ಧರ್ಮಸ್ಥಳಕ್ಕೆ ಹೆಸರಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಬಾರ್ದು ಯಾಕಂದ್ರೆ ನಾನು ಕೂಡ ಅಲ್ಲಿ ಅನ್ನ ತಿಂದಿದ್ದೀನಿ ನಾನು ಕೂಡ ಅಲ್ಲಿ ಊಟ ಮಾಡಿದ್ದೀನಿ ನಾನು ಕೂಡ ಮಂಜುನಾಥನಿಗೆ ನಮಸ್ಕರಿಸಿ ಆಶೀರ್ವಾದ ಪಡ್ಕೊಂಡು ಬಂದಿದ್ದೀನಿ ಸಂಪೂರ್ಣ ಗೌರವ ಆ ಧರ್ಮಸ್ಥಳದ ಮಂಜುನಾಥನ ಮೇಲೆ ಇದೆ ಬಟ್ ಆದರೆ ಅಲ್ಲಿ ಆಗಿರುವಂಥ ಕೊಲೆಗಳನ್ನು ಆ ಸೈಡ್ ಮಾಡಿ ಆ ಧರ್ಮಸ್ಥಳಕ್ಕೆ ಮಂಜುನಾಥನಿಗೆ ಕಳಂಕ ಬರಬಾರ್ದು ಅಂತಂದ್ರೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನು ಸರ್ಕಾರ ರಚನೆ ಮಾಡಲೇಬೇಕು ಸಿದ್ದರಾಮಯ್ಯ ಮಾಡಲೇಬೇಕು ನಾವು ಬಿಡೋಲ್ಲ ವಿ ವಿಲ್ ನಾಟ್ ಸ್ಪೇರ್ ಐ ವಿ ವಿಲ್ ಟೇಕ್ ದಿಸ್ ಮ್ಯಾಟರ್ ಟು ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ ಆ ಲೆವೆಲ್ಗೆ ಹೋಗ್ಬಾರ್ದು ಅಂತಂದ್ರೆ ಸಿದ್ದರಾಮಯ್ಯ ಆಕ್ಷನ್ ಆಗಬೇಕು ಆ್ಯಂಡ್ ವಿ ವಾಂಟ್ ಇಟ್ ಟು ಹ್ಯಾಪನ್ ಇಟ್ ವಿಲ್ ಅದು ಅದಾಗಿ ಆಗುತ್ತೆ ಅದು ಗ್ಯಾರಂಟಿಡ್ ಫ್ರಮ್ ಮೈ ಎಂಡ್ ಓಕೆ ಇಟ್ ವಿಲ್ ಹ್ಯಾಪನ್ ನಾವು ಯಾರಿಗೂ ಡ್ಯಾಮೇಜ್ ಮಾಡೋಕೆ ಇಷ್ಟ ಇಲ್ಲ ಈ ಅಲ್ಲಿ ದೊಡ್ಡ ದೊಡ್ಡ ಕುಟುಂಬಗಳ ಹೆಸರು ಬರ್ತಾ ಇದೆ ನಮಗೆ ಒಂಥರ ಇನಿಷಿಯಲಿ ಡೈಜೆಸ್ಟ್ ಮಾಡ್ಕೋಕಾಗಿಲ್ಲ ಟು ಡೈಜೆಸ್ಟ್ ಇಟ್ ಟುಕ್ ಮೀ ತ್ರೀ ಇಯರ್ಸ್ ಮೂರು ವರ್ಷ ಬೇಕಾಯಿತು ನನಗೆ ಈ ಈ ವಿಚಾರನ ಜೀರ್ಣ ಮಾಡ್ಕೊಳ್ಲಿಕ್ಕೆ ಟುಡೇ ವೈ ಆಮ್ ಸ್ಪೀಕಿಂಗ್ ಇಸ್ ಎಸ್ ಅವ್ನು ಬಂದು ಹೇಳ್ತಾ ಇದ್ದಾನೆ ಒಬ್ಬ ಕೂಲಿ ಕಾರ್ಮಿಕ ಬಂದು ಸಾವಿರಕ್ಕೂ ಹೆಚ್ಚು ಹಣಗಳನ್ನ ಊತ ಹಾಕಿದಾನೆ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಅವ್ನ ಒಬ್ಬ ಅವ್ನು ಕೊಲೆ ಮಾಡ್ತಾರೆ ಯಾರು ಅವ್ನು ನಿಜ ಬಾಯಿ ಬಿಟ್ಟು ಅವ್ನು ಕೊಲೆನೋ ಆಗುತ್ತೆ ಈಗ ರೀ ಹಂಗಾರೆ ಭೀಮನ್ ಕೊಲೆ ಆಗೋವರೆಗೂ ಸರ್ಕಾರ ಮಾತಾಡಲ್ಲ ಅಂದ್ರೆ ಅವ್ನ ಕೊಲೆ ಆಗಿ ಸುತ್ತಾ ಆ ವಕೀಲರಿಗೆ ಯಾರು ಲಾರಿಗಿರಿ ಹಚ್ಚಿ ಅವರನ್ನ ಮರ್ಡರ್ ಮಾಡಬೇಕು ಆ ಇದನ್ನು ಮುಚ್ಚಾಕ್ಬೇಕು ಈ ಷಡ್ಯಂತ್ರದಲ್ಲಿ ಏನಾದ್ರು ಸರ್ಕಾರ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ರೀ ಮಾಡ್ತಾ ಇದೀರಾ ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಮೌನ ವಿ ವಿಲ್ ಎಲಿವೇಟ್ ದಿಸ್ ಮ್ಯಾಟರ್ ಡೆಫಿನೆಟ್ಲಿ ಈ ಮ್ಯಾಟ್ರ್ ಇಲ್ಲಿಗಂತೂ ನಿಲ್ಲಲ್ಲ ಓಕೆ ಖಂಡಿತ ಇದಕ್ಕೆ ನ್ಯಾಯ ಸಿಗಲೇಬೇಕು ರೀ ಬದುಕಿದಿರಿ ಸಾಯದ್ ಒಂದ್ ದಿವಸ ಸತ್ಯ ಹೋಗ್ತೀವಿ ಅದೇನ್ ಬೇರೆ ವಿಚಾರ ಸಾಯ ಸಾವು ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳ ಯಾಕೆ ಅಂತಂದ್ರೆ ನಾವಿರೋವರೆಗೂ ಇರೋವರೆಗೂ ಸಾವು ಬರಲ್ಲ ಸಾವು ಬಂದ್ರೆ ನಾವಿರಲ್ಲ ಯಾಕೆ ತಲೆ ಕೆಡ್ಸ್ಕೊಬೇಕು ಎಲ್ಲ ಒಂದ್ ದೈವ ಇಚ್ಛೆ ಮೇಲಿರೋ ಇಚ್ಛೆ ಧರ್ಮಸ್ಥಳ ಮಂಜುನಾಥನ ಇಚ್ಛೆನೆ ಅಂತ ಅನ್ಕೊಂಡ್ಬಿಡೋಣ ಯಾಕಂದ್ರೆ ನಾವೆಲ್ಲ ಕೂಡ ಆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಊಟ ಮಾಡಿದೀವಿ ಅಲ್ಲಿ ರೂಮಲ್ಲಿ ಮಲ್ಕೊಂಡು ಎದ್ದು ಬಂದು ಧರ್ಮಸ್ಥಳದ ಮಂಜುನಾಥನ ಸೇವೆ ಮಾಡಿದ್ದೀವಿ ಆ ಸೇವೆಯನ್ನ ಮನಸ್ಸಲ್ಲಿಟ್ಟುಕೊಂಡು ನಮಗನ್ಸೆ ಆ ಧರ್ಮಸ್ಥಳಕ್ಕೆ ಕಳಂಕ ಬಡಬಾ ಅಟ್ ದ ಸೇಮ್ ಟೈಮ್ ಕೊಲೆ ಮಾಡಿರೋ ಎಷ್ಟೇ ಪ್ರಭಾವಿ ಆಗಿರಲಿ ಅವ್ರಿಗೆ ಜೈಲೂಟ ಅಂತ ಹಾಕ್ಸ್ಲೇಬೇಕು ಯಾಕೆ ಈ ರೀತಿ ಆಗ್ತಾ ಇದೆ ಆಡಿ ನಂಬಿಕ ಬರ್ತವೆ ವೇದಾಂತ ನುಡಿವಾ ನಾಡಿನಲ್ಲಿ ಈ ರೀತಿ ನಡಿ ಈ ರೀತಿ ಏಕೆ ಬಾಳುವಿರಿ ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ರೀತಿ ಸರಿಯೇ ಯೋಚಿಸಿರಿ ಗಾಂಧಿ ಯುದ್ಧ ದೇಶ ನನ್ನದು ಬುದ್ಧನಿದ್ದ ಭೂಮಿ ನನ್ನದು ಅಂತೂ ಸಿಗಲೇಬೇಕು ಓಕೆ ಅಂಡ್ ಇಟ್ ಹ್ಯಾಪನ್ ಇಟ್ ವಿಲ್ ಸರ್ವ್ ನನ್ನ ದೇಶದಲ್ಲಿ ಸಂವಿಧಾನ ಬದುಕಿದೆ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಯಾರೇ ಮಾಡಿರಲಿ ಭೀಮನೆ ಮಾಡಿರಲಿ ಅವನಿಗೆ ಜೈಲೂಟ ಕಾಯಂ ಆಗಬೇಕು ಅವನು ಸುಳ್ಳಾರೋಪ ಮಾಡಿದರೆ ಅವನು ಕೂಡ ಜೈಲಿಗೆ ಹೋಗ್ಬೇಕು ಬಟ್ ಅಟ್ ದ ಸೇಮ್ ಟೈಮ್ ಅವ್ನು ಹೇಳ್ತಿರೋ ನಿಜ ಅಂತಂದರೆ ಅದನ್ನು ಔಟ್ ಮಾಡೋಕ್ಕೆ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಆರಚನೆ ಮಾಡಲೇಬೇಕು ಇದು ಕರ್ನಾಟಕದ ಒತ್ತಾಯ ಆರು ಕೋಟಿ ಕನ್ನಡಿಗರ ಒತ್ತಾಯ ನಾನು ಕೂಡ ಧರ್ಮಸ್ಥಳದ ಮಂಜುನಾಥನ ಭಕ್ತ ಭಕ್ತನಾಗಿ ನನಗೆ ಆತಂಕ ಏನು ಅಂತಂದರೆ ಆ ಧರ್ಮಸ್ಥಳದ ಮಂಜುನಾಥನಿಗೆ ಯಾವುದೇ ರೀತಿಯ ಕಳಂಕ ಬೇಡ ಆ ಕಳಂಕವನ್ನು ಆ ಕಟ್ಟಿರುವ ಕಳಂಕವನ್ನು ಆ ಧರ್ಮಸ್ಥಳದ ಮಂಜುನಾಥನೇ ತೊಳಿಲಿಕ್ಕೆ ಭೀಮನ್ನ ಕಳಿಸಿದಾನೆ ಅಂತ ನನಗನ್ನಿಸ್ತಾ ಇದೆ ದಯಮಾಡಿ ಒತ್ತಾಯ ಮಾಡಬೇಕು ಯು ಯು ಆಲ್ ವಾಯ್ಸ್ ನೋ ನೋ ಡೌಟ್ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಆಗಿದೆ ಪರವಾಗಿಲ್ಲ ಮೀಡಿಯಾದವ್ರ ಮೇಲೆ ಪ್ರೆಷರ್ ಇರ್ತದೆ ನಾವು ಮೀಡಿಯಾದವ್ರನ್ನ ಬೈಕೊಳ್ಳೋದ್ ಬೇಡ ಮೀಡಿಯಾದವ್ರು ಆಕ್ಟಿವ್ ಆಗ್ತಾರೆ ನಾವು ಆಕ್ಟಿವ್ ಆದ್ರೆ ನೀವು ಆಕ್ಟಿವ್ ಆದ್ರೆ ಮೀಡಿಯಾ ಆಕ್ಟಿವ್ ಆಗೇ ಆಗುತ್ತೆ ಬಿಕಾಸ್ ಸಾಮಾನ್ಯ ಜನ ಮೀಡಿಯಾ ಪಲ್ಸನ್ನ ರೂಲ್ ಮಾಡೋದು ಹಂಗಾಗಿ ಮೀಡಿಯಾ ಬಗ್ಗೆ ತಲೆ ಕೆಟ್ಟ ಹೋಗ್ಬೇಡಿ ಅವ್ರನ್ನ ಬೈಯಕ್ ಹೋಗ್ಬೇಡಿ ಓಕೆ ಯಜಮಾನ್ರುಗಳು ಪಾಪ ಮೀಡಿಯಾ ಯಜಮಾನ್ರುಗಳು ಸ್ವಲ್ಪ ಆದ್ಮೇಲೆ ಆಕ್ಟಿವ್ ಆಗ್ತಾರೆ ನಾನು ಬೇಕಾದ್ರೆ ಪಬ್ಲಿಕ್ ಟಿ ವಿ ರಂಗಣ ಕಿವಿ ಏನಣ ಇದು ನೋಡ್ರಿ ಕೊಲೆಗಳ ಬಗ್ಗೆ ಸ್ವಲ್ಪ ಮಾತಾಡ್ರಿ ರಂಗಣ ಓಕೆ ನಮ್ಮದು ನಿಮ್ದು ಹೆಂಗಣ ಆಯ್ತು ಗಣಲಿ ನೀವು ನಮ್ಮನ್ನು ಅಂತೀರಾ ನಾವು ನಿಮ್ಮನ್ನು ಅಂತೀರಾ ಬಟ್ ಅಟ್ ದ ಸೇಮ್ ಟೈಮ್ ನ್ಯಾಯ ಕೇಳೋಕೆ ಇಬ್ಬರು ಹೋಗ್ತೀವಿ ಹಂಗಾಗಿ ಪಬ್ಲಿಕ್ ಟಿ ವಿ ರಂಗಣ್ಣ ಪವರ್ ಟಿ ವಿ ಶಟ್ರೆ ಸುವರ್ಣ ನ್ಯೂಸ್ ಓನರ್ರೆ ಟಿ ವಿ ನೈನ್ ಮಾಲೀಕರೇ ದ ಟಿ ವಿ ಫೈವ್ ನ್ಯೂಸ್ ಏಯ್ಟೀನ್ ಯೂಟ್ಯೂಬರ್ಸ್ ಎಲ್ಲರೂ ಆ್ಯಕ್ಟಿವ್ ಆಗಬೇಕು ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಭೀಮಾ ಬಂದಿದ್ದಾನೆ ಅವನ ಧೈರ್ಯವನ್ನು ನಾವೆಲ್ಲ ಮಚ್ಕಲೇಬೇಕಾಗಿದೆ ಒಬ್ಬ ವ್ಯಕ್ತಿ ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಬರ್ತಾನೆ ಅಂತಂದ್ರೆ ಖಂಡಿತವಾಗಿಯೂ ಕೂಡ ಆಮೇಲೆ ಅವನು ಕೈಯಲ್ಲಿ ಒಂದು ಒಂದು ಬಾಡಿ ಬೂಡೆ ಎತ್ಕೊಂಡ್ ಬಂದವನೇ ಪ್ರೈಮಾಫೇಷಿಯಾ ಎವಿಡೆನ್ಸ್ ಅಂತೂ ಐತೆ ಕೊಲೆ ಆಗಿರೋದು ನಿಜ ಅಂತ ಆಮೇಲೆ ಭೀಮಾ ಹೇಳ್ತಾ ಇರೋದು ನಿಜ ಅಂತ ಪ್ರೈಮಫೇಷಿಯಾಗೆ ಒಂದು ಬಾಡಿ ಒಂದು ಬಾಡಿ ಮೂಳೆಗಳನ್ನ ಎತ್ಕೊಂಬಂದವನೇ ಸೊ ದಿಸ್ ಶೋಸ್ ದಟ್ ಯು ನೋ ಅವನು ಅವನು ಅವರ ಮತ್ತೆ ಅವ್ರ ವಕೀಲರು ಕೇಳ್ತಾ ಇರೋದು ಮಿಕ್ಕ ಬಾಡಿಗಳನ್ನ ಎಕ್ಸ್ಕಾವೇಷನ್ ಮಾಡಕ್ಕೆ ಸರ್ಕಾರ ಇಂಟರ್ವ್ಯೂನ್ ಆಗ್ಬೇಕು ಸರ್ಕಾರ ಪ್ರೊಟೆಕ್ಷನ್ ಕೊಡಬೇಕು ಇದು ದೊಡ್ಡ ಮಟ್ಟದ ಕೊಲೆಗಳಾಗಿರೋದ್ರಿಂದ ಸರ್ಕಾರ ಪ್ರೊಟೆಕ್ಷನ್ ಸರ್ಕಾರ ಇಂಟ್ರೆಸ್ಟ್ ತಗೊಂಡಿಲ್ಲ ಅಂತಂದ್ರೆ ಇದಲ್ಲೇ ಮುಚ್ಚೋಗುತ್ತೆ ಯಾಕೆ ಮುಚ್ಚ ಹೋಗ್ಬೇಕು ಯಾಕೆ ಮುಚ್ಚು ಪ್ರಭಾವಿಗಳು ಅಂತ ಮುಚ್ಚತೀರಾ ನಾಶವಾಗಿ ಹೋಗ್ತೀರಾ ಈ ಶಾಪ ಇದೆಯಲ್ಲ ಈ ಸಾವಿರಕ್ಕೂ ಹೆಚ್ಚು ಸುತ್ತಿರೋ ಶಾಪ ಇದೆಯಲ್ಲ ಅವ್ರ ಕುಟುಂಬಗಳ ಶಾಪ ಇದೆಯಲ್ಲ ಸರ್ಕಾರ ನೀವು ಪತನ ಆಗ್ಬಿಡುತ್ತೆ ಹೋಮ್ ಮಿನಿಸ್ಟರ್ ನಿಮಗೆ ನಾಶವಾಗಿ ಹೋಗ್ತೀರಾ ಈ ಈ ಒಂದು ಅನ್ಯಾಯಕ್ಕೆ ಈ ಒಂದು ಕೊಲೆಗಳಿಗೆ ಈ ಒಂದು ಅತ್ಯಾಚಾರಗಳಿಗೆ ವಿ ವಾಂಟ್ ಜಸ್ಟಿಸ್ ಸಂವಿಧಾನ ಬದುಕಿದೆ ಅಂತ ನಾವೆಲ್ಲ ನಂಬಿದ್ದೀವಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟರೋ ಸಂವಿಧಾನ ಇವತ್ತು ಬದುಕಿದೆ ಅಂತ ಅಂದ್ಕೊಂಡು ಈ ನ್ಯಾಯವನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ ನಾನು ಕೂಡ ಸಮಯ ತಗೊಂಡೆ ಜನ ಪಾಬಾ ಈ ಪಾಬಾ ಈ ಸುಮಾರು ಜನ ನನಗೆ ಯಾವಾಗಲೂ ರೋದ್ನೆ ಸೌಜನ್ಯ ಬಗ್ಗೆ ಮಾತಾಡಿ ಸೌಜನ್ಯ ಬಗ್ಗೆ ಮಾತಾಡಿ ಬಟ್ ಮಾತಾಡೋಕ್ಕೆ ನಮಗೆ ಆ ವಿಚಾರ ಗೊತ್ತಿಲ್ಲ ಆಮೇಲೆ ಸಾಕಷ್ಟು ಜನ ಅಲ್ಲಿ ಹೋಗಿ ಅದನ್ನ ಎಕ್ಸ್ಪೋಸ್ ಮಾಡಿ ಆ ಎವಿಡೆನ್ಸ್ಗಳೇ ಡೆಸ್ಟ್ರಾಯ್ ಆಗ್ಬಿಟ್ಟಿದೆ ಸೊ ಸಾಯ್ ಸಾಕಿರೋ ಎವಿಡೆನ್ಸ್ಗಳನ್ನ ಇಟ್ಕೊಂಡು ನಾನೇನಾದರೂ ಆ ವಿಚಾರ ಎತ್ಕೊಂಡ್ರೆ ಇಲ್ಲಿ ಮತ್ತೆ ಅಲ್ಲೋಗಿ ಸುಮಾರು ಜನ ಮಾಡ್ಕೊಂಬಿಟ್ಟವ್ರೆ ವಸೂಲಿಗೆ ಸೇಲು ಆಗ್ಬಿಟ್ಟವ್ರೆ ಬಟ್ ನಾವುಗಳು ಹಂಗಲ್ಲ ನಾವು ಕಾಸಿಗೆ ಸೇಲ್ ಆಗಲ್ಲ ಯಾಕೆ ಅಂತಂದ್ರೆ ನಮಗೆ ನಾವೆಲ್ಲ ಕಾಸು ನೋಡ್ಕೊಂಡೇ ಬದುಕಿದವರು ಹಂಗಾಗಿ ದಯಮಾಡಿ ಸರ್ಕಾರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಿ ಕ್ಯಾಬಿನೆಟ್ ಕೂತ್ಕೊಳ್ಳಿರು ಕೂತ್ಕೊಂಡು ಸಿದ್ದರಾಮಯ್ಯವ್ರೆ ದಯಮಾಡಿ ವಿ ವಾಂಟ್ ಜಸ್ಟಿಸ್ ಆನ್ ದಿಸ್ ಮ್ಯಾಟರ್ ಈ ಮ್ಯಾಟ್ರಿಗೆ ನ್ಯಾಯ ಬೇಕೇ ಬೇಕು ಈ ಮ್ಯಾಟ್ರು ಈ ಮ್ಯಾಟ್ರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹರ್ದು ಹೋಗುತ್ತೆ ಸ್ವಲ್ಪ ಹೊತ್ತು ದ ಇಂಟರ್ನ್ಯಾಷನಲ್ ಮೀಡಿಯಾ ಇಂಟರ್ನ್ಯಾಷನಲ್ ಪ್ರೆಷರ್ ಈ ಕೇಸ್ ಮೇಲೆ ಬಂದೇ ಬರುತ್ತೆ ಓಕೆ ಮೈ ನಮ್ಮ ಟೀಮು ವಿ ಆರ್ ವರ್ಕಿಂಗ್ ಓಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ವಿ ವಿಲ್ ಬ್ರಿಂಗ್ ಪ್ರೆಜರ್ ಆನ್ ಗೌರ್ಮೆಂಟ್ ಪ್ರಜರ್ ತಗೊಂಬಂದ ಮೇಲೆ ಪ್ರೆಜರಿಂದ ನೀವು ಕೆಲಸ ಮಾಡೋದ್ಕಿಂತ ಅದಕ್ಕೆ ಮುಂಚೆನೆ ಹೆಚ್ಚೆತ್ಕೊಂಡ್ರೆ ಒಳ್ಳೇದು ಸಿದ್ದರಾಮಣ್ಣ ನಿಮ್ಮ ಮೇಲೆ ಸಿಗಾಬೇ ಗೌರವ ಇದೆಯೋಣ ಬಟ್ ಆದರೆ ಇದ್ರ ಮೇಲೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ನೀವೇ ಆದೇಶ ಮಾಡಬೇಕು ಒಬ್ಬ ಸಿ ಎಂ ಆಗಿ ನೀವು ಮೌನವಾಗಿದ್ರೆ ಹೆಂಗಣ್ಣ ಇದನ್ನು ಆದೇಶ ಮಾಡಲೇಬೇಕು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಓಕೆ ಆ್ಯಂಡ್ ದಿಸ್ ಮ್ಯಾಟ್ರ್ ಇಸ್ ನಾಟ್ ಗೋಯಿಂಗ್ ಟು ಸ್ಟಾಪ್ ಇಯರ್ ಹ್ಞೂ ಈ ಮ್ಯಾಟ್ರು ಇಲ್ಲೇ ನಿಲ್ಲ ನಿಲ್ಲಬಾರ್ದು ಕೊಲೆಗಳಿಗೆ ನ್ಯಾಯ ಸಿಗಲೇಬೇಕು ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು ಓಕೆ ನಡು ರಾತ್ರಿ ಸ್ವತಂತ್ರ ಸಿಕ್ಕರೆ ನೀವು ತಂದು ಬೀದಿಲಿ ಇಟ್ಟರೆ ನಮ್ಮ ಊರು ಎಂದು ರಾಮರಾಜ್ಯವಾಗದು ರಾಮರಾಜ್ಯ ಅಂತೆ ಕೊಲೆಗಳ ರಾಜ್ಯ ಆಗಿದೆ ಹೆಸರಿಗೆ ಬಟ್ಟು ರಾಮರಾಜ್ಯ ಡಾಕ್ಟರ್ದೆಲ್ಲ ಕೊಲೆಗಳು ಅನ್ಯಾಯ ಲೂಟಿ ಮಾಫಿಯಾ ಸ್ಕ್ಯಾಂಡಲ್ಸ್ ಭ್ರಷ್ಟಾಚಾರ ವೇದಾಂತ ನುಡಿವಾ ನಾಡಿನಲ್ಲಿ ಹೀಗೇಕೆ ನೀವು baluveri enannu pooji so bhumiyali ee riti sarie yochisiri love you thank you all